ಹೆಂಗಸರು ಪೀರಿಯಡ್ನಲ್ಲಿ ಮೊದಲ ದಿನ ಚಾಂಡಾಲಿನಿ, ಎರಡನೇ ದಿನ ಬ್ರಹ್ಮಘಾತಿನಿ, ಮೂರನೇ ದಿನ ರಜಸ್ವಲ ಮತ್ತು ನಾಲ್ಕನೇ ದಿನ ಅವಳು ಶುದ್ಧಲಕ್ತಲಂತೆ.
ಇದೊಂಥರ ಕಾಮಿಡಿ ಅಲ್ವಾ? ಹೆಣ್ಮಕ್ಳು ಸಿಇಒ ಆಗಿರ್ತಾರೆ, ಪೀರಿಯಡ್ ಸಮಯದಲ್ಲಿ ಆಫೀಸ್ಗೆ ಹೋಗೋದೇ ಇಲ್ವಾ? ನಿರ್ಧಾರಗಳನ್ನೇ ತೆಗೆದುಕೊಳ್ಳೋದಿಲ್ಲವಾ? ಪ್ರಧಾನಮಂತ್ರಿ, ರಾಷ್ಟ್ರಪತಿಗಳು ಆಗಿರ್ತಾರೆ, ಅವರಿಗೂ periods ಆಗೋದೇ ಇಲ್ವಾ? ಹಾಗಾದ್ರೆ ಅವರು ಕೆಲಸ ಮಾಡೋದನ್ನೇ ಬಿಟ್ಟೆ ಬಿಡ್ತಾರಾ? ಅಥವಾ ಆ ದಿನಗಳಲ್ಲಿ ಅವರು ಹುಚ್ಚು ಹಿಡಿದು ಉಲ್ಟಾ ಪಲ್ಟಾ ನಿರ್ಧಾರಗಳನ್ನು ತೆಗೆದುಕೊಳ್ತಾರಾ? ಹೇಳಿ, ಫೈಟರ್ ಪೈಲಟ್ ಆಗ್ತಿದ್ದಾರೆ ಅಂದ್ರೆ ಆ ದಿನಗಳಲ್ಲಿ ಯಾರಾದ್ರೂ ಶತ್ರು ದೇಶ ದಾಳಿ ಮಾಡಿದ್ರೆ, ಲೇಡಿ ಫೈಟರ್ ಪೈಲಟ್, ನಾನು ಹೋಗಲ್ಲ, ನನಗೆ ಈಗ periods ಇದೆ, ನಾನು ಈಗ ಚಾಂಡಾಲಿನಿ ಆಗಿದ್ದೀನಿ, ಇದು ನನ್ನ ಡೇ ಒನ್ ಅಂತ ಹೇಳಿದ್ರೆ ನಡೆಯುತ್ತಾ?
ಇನ್ನೊಂದು ಹೇಳ್ತಾರೆ ಸರ್, ಹಲ್ಲುಗಳಲ್ಲಿ ಹೋಲಿದ್ರ ಆ ವ್ಯಕ್ತಿ ಮೂರ್ಖನಾಗಿರಲಾರನು, ಹಣೆ ವಿಶಾಲವಾಗಿದ್ದರೆ ಆತ ಎಂದಿಗೂ ಬಡವನಾಗಿರಲಾರನು, ಅದೇ ರೀತಿ ಹಾಡುವ ಮಹಿಳೆ ಎಂದಿಗೂ ಸತಿಯಾಗಲಾರಳು.
ಹಾಗೆ ಇದೆ, ಅದಕ್ಕೆ ಮಹತ್ವ ಕೊಡೋದು. ಹೆಣ್ಣು ಹಾಡು ಹೇಳಿದ್ರೆ ವೇಶ್ಯೆಯಾಗಿ ಬಿಡ್ತಾಳಾ? ಇಂಥ ಮಾತು ಉಪನಿಷದ್ ಹೇಳುತ್ತಾ? ಶ್ರೀಕೃಷ್ಣ ಹೇಳ್ತಾನ? ಎಷ್ಟು ದೊಡ್ಡ ಶರಗ ಹಾಕ್ಬೇಕು, ಹೆಂಗಸರು ಪುರುಷರ ಜೊತೆ ಮಾತಾಡಿದ್ರೆ ಎಷ್ಟು ಚಾಟಿ ಏಟು ಹೊಡಿಬೇಕು ಅಂತ ಹೇಳೋದು ಅಧ್ಯಾತ್ಮದಲ್ಲಿ ಬರುತ್ತಾ? ಶ್ರುತಿ ಎಲ್ಲ ಧಾರ್ಮಿಕ ವಿಚಾರಗಳಲ್ಲೂ ಸರ್ವೋಚ್ಚ ನ್ಯಾಯಾಲಯ. ಹೆಣ್ಣು ಗಂಡಿನ ದೇಹ ಬೇರೆ ಇರಬಹುದು, ಆದರೆ ಅವರ ಚೇತನ ಒಂದೇ ಅಂತ ಆ ಸರ್ವೋಚ್ಚ ನ್ಯಾಯಾಲಯವೇ ಹೇಳುತ್ತೆ. ಈಗ ಈ ಸರ್ವೋಚ್ಚ ನ್ಯಾಯಾಲಯವೇ ಇದನ್ನ ಒಪ್ಪಿಕೊಂಡ ಮೇಲೆ ಯಾರು ಏನೇ ಹೇಳಿದ್ರೂ ಏನ್ ವ್ಯತ್ಯಾಸ ಆಗೋದಿದೆ?